KPCC ಅಧ್ಯಕ್ಷ ಉಪಮುಖ್ಯಮಂತ್ರಿ DK Shivakumar ಅವರು ಕುಂದಗೋಳದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಇವತ್ತಿನ news hour special on ವೀಲ್ಸ್ನ ಅತಿಥಿ ಉಪಮುಖ್ಯಮಂತ್ರಿ KPCC ಅಧ್ಯಕ್ಷ DK Shivakumar ಅವರು. ಕುಂದಗೋಳ ವಾತಾವರಣ ಹೆಂಗೆ ಅನಿಸುತ್ತೆ?
ನೋಡಿ, ನನಗೆ ಗೊತ್ತಿರೋ ಕ್ಷೇತ್ರ
ಹಾಂ,
ಹಿಂದೆ ಪ್ರಹ್ಲಾದ್ ಜೋಶಿ ಅವರಿಗೆ 20,000 ಲೀಡ್ ಕೊಟ್ಟಿದ್ರು,
ಹೌದು,
20-21 ಸಾವಿರ ಹೋದ್ ಪಾರ್ಲಿಮೆಂಟಲ್ಲಿ.
ಈ ಅಸೆಂಬ್ಲಿಲಿ. ಹಾಂ,
ಆಮೇಲೆ ಬಂದು ಎಲೆಕ್ಷನ್ ಮಾಡಿದಾಗ ನಮ್ಮ ಶಿವಳ್ಳಿ ಧರ್ಮಪತ್ನಿ ಗೆದ್ದಿದ್ರು.
ಹೌದು,
ಒಳ್ಳೆ ಜನ ಇದ್ದಾರೆ. ಈ ವರ್ಷ ಒಂದು ದೊಡ್ಡ ಬದಲಾವಣೆ ನನಗೆ ಕಾಣ್ತಾ ಇದೆ. ನಮ್ ಗ್ಯಾರಂಟಿ ನಿನ್ನೆ ಸಾಯಂಕಾಲ ಹೇಳಿದ ಇಲ್ಲಿಗೆ ಬರ್ತೀನಿ ಅಂತ.
ಹಾಂ ಹೌದು, ನಿನ್ನೆ ಸಾಯಂಕಾಲ ಹೇಳಿದ್ದು.
ಅವರು ರೋಡ್ ಶೋ ಮಾಡ್ತೀವಿ ಅಂತ ಹೇಳಿದ್ರು. ನಾನು ರೋಡ್ ಶೋ ಎಲ್ಲ ಮಾಡಕ್ ಹೋಗ್ಬಿಡಿ ಬಿಸಿಲಲ್ಲಿ ಅಂತ ಹೇಳಿದೆ.
ಹಾಂ,
ಈಗ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ, ಬಹಳ ಇದಕ್ಕೆ ಹೋಗ್ಬೇಕು ನಾನು. ಓ, ಹೇಗಿದ್ದೀರಿ?
ಪ್ರಶಾಂತ್ ನೋಡೇ ಇಲ್ಲ ನೀವು.
ಇಲ್ಲ, ಸಾರಿ, ನೋಡ್ಲಿಲ್ಲ. ನಮ್ ಧಾರವಾಡ ಟೈಗರ್.
ಕಳೆದ ಬಾರಿ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕರಾವಳಿ ಅಷ್ಟು ಸೀಟ್ಗಳನ್ನು ಬಿಜೆಪಿ ಗಳಿಸ್ಕೊಂಡಿದೆ.
ಹಾ
2009ರಿಂದ ನಾವು ನೋಡ್ತಾ ಇದ್ದೇವೆ ಆ ಟ್ರೆಂಡ್. ಈ ಬಾರಿ ಏನ್ ಬದಲಾವಣೆ ಅನಿಸ್ತಾ ಇದೆ ನಿಮಗೆ ಈ ಭಾಗದಲ್ಲಿ?
ನೋಡಿ, ನಾನು ತಮ್ಗಿಬ್ರಿಗೂ ಹೇಳೋದಿಷ್ಟೇ, ನಿಮಗೆ ಬಹಳ ಪ್ರಾಕ್ಟಿಕಲ್ ಅನಾಲಿಸಿಸ್ ಅರ್ಥ ಆಗ್ತದೆ. ನನಗೆ ಹೋದ ಎಲೆಕ್ಷನ್ ಗೂ ಈ ಎಲೆಕ್ಷನ್ ಗೂ ಅತಿ ಹೆಚ್ಚು ಬದಲಾವಣೆ ನಾನು ಕಾಣ್ತಾ ಇದ್ದೀನಿ.
ಹ್ಞೂ,
ಆಮೇಲೆ ನಮಗೆ ಸ್ಟ್ರೆಂತ್ ಇದೆಯಲ್ಲ, ನಂಗೆ ಅಸೆಂಬ್ಲಿಕಿನ್ನ ಈ ಪಾರ್ಲಿಮೆಂಟಲ್ಲಿ ನನಗೆ ಹೆಚ್ಚಿಗೆ ವಿಶ್ವಾಸ ಮೂಡಿದೆ. ಅಸೆಂಬ್ಲಿಕಿನ್ನ ಪಾರ್ಲಿಮೆಂಟಲ್ಲಿ. ಅಸೆಂಬ್ಲಿ ಮುಂಚಿತವಾಗಿ ನಾವು ಭರವಸೆ ಮೇಲೆ ನಾವು ಎಲೆಕ್ಷನ್ ಮಾಡ್ದೋ,
ಇಂಥವು ಕೊಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಭರವಸೆ.
ಹಿಂಗೆ ಮಾಡ್ತೀವಿ, ಈ ರೀತಿ ಕೊಡಿ, ಮಾಡಿ, ನಮ್ಗೊಂದು ಅವಕಾಶ ಕೊಡಿ ಅಂತ.
ಹ್ಞೂ
ಅವರು ಕೊಟ್ಟ ಅವಕಾಶನ ನಾವು ಉಪಯೋಗಿಸ್ಕೊಂಡು ನಾವು ಕೊಟ್ಟ ಮಾತು ಉಳಿಸ್ಕೊಂಡಿದೀವಿ ಅಂತ ಈ ಬಸವಣ್ಣ ನಾಡಿನಲ್ಲಿ ಎಲೆಕ್ಷನ್ ಮಾಡ್ತಾ ಇದೀವಿ.
ಹ್ಞೂ
ನಾನು ಬಾಗಲಕೋಟೆಗೆ ಹೋಗಿದ್ದೆ, 1 ಲಕ್ಷ ಜನ ಇದ್ರು ಬಾಗಲಕೋಟೆಗೆ. ನಾನು ಸಿದ್ದರಾಮಯ್ಯ.
ಧಾರವಾಡ ಇದಕ್ಕೆ ಹೋಗಿದ್ದು, ಬೆಳಗಾಂ ಹೋಗಿದ್ದು, ಚಿಕ್ಕೋಡಿಗೆ ಹೋಗಿದ್ದು, ಎಲ್ಲ ಕಡೆ ಜನ. ಆಮೇಲೆ ವಿಶೇಷವಾಗಿ ಅವ್ರಿಗೆ ಏನೋ ಬದುಕಿಗೆ ಒಂದು ಸಹಾಯ ಮಾಡಿದ್ದಾರೆ. ನಮ್ಮ ಕಷ್ಟ, ಬೆಲೆ ಏರಿಕೆ ಜಾಸ್ತಿ ಆಗಿತ್ತು, ಗೊಬ್ಬರದ ಬೆಲೆ ಜಾಸ್ತಿ ಆಗಿದೆ, ರೈತರಿಗೆ ಸಹಾಯ ಮಾಡಲಿಲ್ಲ, ಹೆಣ್ಮಕ್ಳಿಗೆ ಸಹಾಯ ಮಾಡಲಿಲ್ಲ, ನಮ್ಮ ಓಡಾಡೋಕೆ ಕಾಸಿರಲಿಲ್ಲ. ಅಟ್ಲೀಸ್ಟ್ ಇವತ್ತು ಏನೋ ನಮಗೊಂದು ಸಹಾಯ ಮಾಡಿದ್ದಾರೆ. ನಮ್ಮ ಗ್ಯಾರಂಟಿಗಳೆಲ್ಲ ಟೀಕೆ ಮಾಡ್ತಾಯಿದ್ರು. ಈಗ ಮೋದಿನೂ ತನ್ನ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ತನ್ನ ಗ್ಯಾರಂಟಿ ವೈಯಕ್ತಿಕವಾದ ಗ್ಯಾರಂಟಿ ಅಲ್ಲ, ಸಮಾಜನ ಬದಲಾವಣೆ ಮಾಡ್ತೀನಿ ಅನ್ನೋ ಗ್ಯಾರಂಟಿನೇ ಹೊರತು ಫಸ್ಟು ವ್ಯಕ್ತಿಗಳು, ಕುಟುಂಬ, ನಿಮ್ಗೆ ಅನುಕೂಲ, ಫ್ಯಾಮಿಲಿಗಳಿಗಾದ್ರೂ ತಾನೇ.
ವ್ಯಕ್ತಿಗಳಿಗೆ ಏನೋ ಫ್ಯಾಮಿಲಿಗಳಿಗೆ.
ಈಗ ನನಗೆ ಊಟ, ಹೊಟ್ಟೆಗೆ ಊಟ ಇದ್ರೆ ತಾನೇ ಈಗ ನಿಮ್ಗೆ ಮಾತಾಡೋಕೆ ಶಕ್ತಿ ಬರೋದು. ನಾನು ಊಟನೇ ಇಲ್ಲದೆ ಹೋದ್ರೆ ಏನು ಶಕ್ತಿ ಬರ್ತದೆ ನನಗೆ? ಫಸ್ಟು ನಾವು ಹೊಟ್ಟೆ ಪಾಡು ನೋಡ್ತಾ ಇದೀವಿ, ಜನರು ಹೊಟ್ಟೆ ಪಾಡು, ಜನರಿಗೆ ಉದ್ಯೋಗ ಸಿಗಬೇಕು. ಅದಕ್ಕೆ ಈಗ ಉದ್ಯೋಗ ಖಾತ್ರಿ ಯೋಜನೆ ನಗರಗಳಿಗೂ ಯೋಚನೆ ಮಾಡಿ ಅದನ್ನು 400 ರೂಪಾಯಿ ಹಳ್ಳಿಗಳಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಈಗ ಪೆನ್ಷನ್ ಹೆಣ್ಮಕ್ಳಿಗೆ 24,000 ತಿಂಗಳಿಗೆ 2,000 ಅಂತಿತ್ತು. 24,000 ಬದಲು ಕಾಂಗ್ರೆಸ್ ಈಗ ರಾಹುಲ್ ಗಾಂಧಿ, ನಾನು ಸಿದ್ದರಾಮಯ್ಯ ಯಾವ ರೀತಿ ಸೈನ್ ಹಾಕಿದ್ರು ಚೆಕ್ಗೆ, ಹಂಗೆ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ 1 ಲಕ್ಷ ಮಹಾಲಕ್ಷ್ಮಿ, ಗೃಹಲಕ್ಷ್ಮಿ ಜೊತೆಗೆ ಮಹಾಲಕ್ಷ್ಮಿ ಅಂತ ಕೊಟ್ಟಿವಿ. ಇಂಥ ಅನೇಕ ಯೋಜನೆಗಳು ರೈತರಿಗೆ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಏನು ಮಾಡ್ಬೋದಾಯ್ತು, ಒಳ್ಳೆ ಬೆಲೆ ನಿಗದಿ ಮಾಡ್ಬೋದಾಯ್ತು, ಗೊಬ್ಬರದ ಬೆಲೆ ಕಡಿಮೆ ಮಾಡ್ಬೋದಾಯ್ತು, ಎಲ್ಲ ಮಾಡ್ಬೋದಾಯ್ತು. ಅವಕಾಶ ಇತ್ತು ಅವ್ರಿಗೆ, ಭಾಳ ಫಸ್ಟ್ ಕ್ಲಾಸ್ ಅವಕಾಶ ಇತ್ತು. ಪಾಪ ಅವ್ರ ಕೈಯಲ್ಲಿ ಆಗಲಿಲ್ಲ. ಸೊ ಅವರು ಇದನ್ನ ವೋಟ್ ಕೇಳೋ ಒಂದು ಇದನ್ನ ಕಳ್ಕೊಬಿಟ್ಟಿದ್ದಾರೆ. ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಭಾಳ ಪಾಪ ಹತಾಶರಾಗಿ ಅವರು ಮಾಡೋಕ್ಕಾಗಲ್ಲ ನೋಡಿ. ನಮ್ಮ ಗೌರ್ಮೆಂಟು 7 ತಿಂಗಳಾದ್ರೂ ಒಂದು ವಿರೋಧ ಪಕ್ಷದ ನಾಯಕನ ಆಯ್ಕೆ ಮಾಡ್ಕೊಳಕ್ ಆಗ್ಲಿಲ್ಲ ಅಂದಮೇಲೆ ಅವರಲ್ಲಿ ನಾಯಕತ್ವದ ಗುಣ ಎಷ್ಟು ಪ್ರಾಬ್ಲಮ್ ಇದೆ ಅನ್ನೋದಕ್ಕೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.